ರಾಜ್ಯ ಸರ್ಕಾರ ರೆಡಿ ಮಾಡಿದ ಭಾಷಣವನ್ನ ಓದೋದಿಲ್ಲ ಅಂತ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಇಷ್ಟೊಂದು ಹಠ ಮಾಡೋದಕ್ಕೆ ಏನೇನ್ ಕಾರಣಗಳಿರಬಹುದು ಅಂತಾನೂ ಒಂದ್ ಕಡೆ ಯೋಚನೆ ಬರುತ್ತೆ. ಮನರೇಗಾ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಕೇಂದ್ರ ಸರ್ಕಾರದ ವಿರುದ್ಧ ತಮ್ಮ ಮೂಲಕ ಆಕ್ಷೇಪ ವ್ಯಕ್ತಪಡಿಸುವುದಕ್ಕೆ ಮುಂದಾದ ರಾಜ್ಯ ಸರ್ಕಾರದ ಪ್ರಯತ್ನ ರಾಜ್ಯಪಾಲರನ್ನ ಕೆರಳಿಸಿದೆ. ರಾಜ್ಯಪಾಲರ ಭಾಷಣದ ಎರಡನೇ ಪ್ಯಾರಾದಿಂದ ಹನ್ನೊಂದನೇ ಪ್ಯಾರಾದ ತನಕ ಈ ವಿಷಯ ಪ್ರಸ್ತಾಪ ಆಗಿದ್ದು, ತೆರಿಗೆ ಪಾಲಿನಲ್ಲಾದ ಅನ್ಯಾಯದ ಬಗ್ಗೆ ಕೂಡ ಉಲ್ಲೇಖ ಆಯಿತು. ಇದಕ್ಕೆ ರಾಜ್ಯಪಾಲರಿಂದ ಆಕ್ಷೇಪ ವ್ಯಕ್ತವಾಗಿದ್ದು, ಅವರು ಭಾಷಣದಲ್ಲಿ ಇದನ್ನ ಹೇಳೋದಕ್ಕೆ ರಿಜೆಕ್ಟ್ ಮಾಡಿದ್ದು. ರಾಜ್ಯ ಒಕ್ಕೂಟ ವ್ಯವಸ್ಥೆಯಲ್ಲಿ ಆರ್ಥಿಕ ಹಾಗೆ ನೀತಿಕಾರಕ ವಿಷಯಗಳಲ್ಲಿ ದಮನಕಾರಿ ಪರಿಸ್ಥಿತಿ ಎದುರಿಸ್ತಾ ಇದೆ. ತೆರಿಗೆ ಪಾಲು, ಕೇಂದ್ರ ಪುರಸ್ಕೃತ ಯೋಜನೆಗಳು, ಕೇಂದ್ರದ ಯೋಜನೆಗಳು, ವಿಶೇಷ ಯೋಜನೆಗಳಲ್ಲಿ ಅನ್ಯಾಯಕ್ಕೆ ತುತ್ತಾಗಿದೆ. ಕರ್ನಾಟಕವನ್ನ ಆರ್ಥಿಕವಾಗಿ ದಮನಿಸಿದರೆ ಅದರ ಪರಿಣಾಮ ಇಡೀ ದೇಶದ ಮೇಲಾಗುತ್ತೆ ಅನ್ನೋದನ್ನ ಒಕ್ಕೂಟ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಹದಿನೈದನೇ ಹಣಕಾಸು ಆಯೋಗದಲ್ಲಿ ಒಂದು ಪಾಯಿಂಟ್ ಎರಡು ಐದು ಲಕ್ಷ ಕೋಟಿ ಸಂಪನ್ಮೂಲ ರಾಜ್ಯಕ್ಕೆ ಸಿಗದೆ ವಂಚನೆಯಾಗಿದೆ. ಮುಂದಿನ ದಿನಗಳಲ್ಲಿ ಈ ಅನ್ಯಾಯ ಸರಿಯಾಗಬಹುದು ಅನ್ನೋ ಸರ್ಕಾರದ ಖಚಿತ ನಂಬಿಕೆಯಾಗಿದೆ ಅನ್ನೋದು ಒಂದಂಶ. ಹಾಗೆ ಮನರೇಗಾ ಕಾಯ್ದೆಯನ್ನ ಕೇಂದ್ರ ಸರ್ಕಾರ ರದ್ದು ಮಾಡಿದೆ. ಗ್ರಾಮೀಣ ಭಾರತದ ಅಭಿವೃದ್ಧಿ ಪರ್ವದ ಬೃಹತ್ ಅನ್ಯಾಯವಾಗಿದ್ದ ನರೇಗಾ ರದ್ದತಿ ಮೂಲಕ ಭಾರತೀಯ ಗ್ರಾಮೀಣ ಬದುಕನ್ನ ದುರ್ಬಲಗೊಳಿಸಲಾಗಿದೆ. ಹಾಗೆ ನರೇಗಾ ಕಾಯ್ದೆ ಖಾತ್ರಿ ಮಾಡಿದ್ದ ಉದ್ಯೋಗದ ಹಕ್ಕನ್ನ ಹೊಸ ವಿಬಿ ರಾಮ್ಜಿ ಕಾಯ್ದೆ ಕಿತ್ಕೊಂಡಿದೆ. ನರೇಗಾ ಸೆಕ್ಷನ್ ಮೂರರ ಪ್ರಕಾರ ಯಾವುದೇ ಪಂಚಾಯತ್ನಲ್ಲಿ ಉದ್ಯೋಗಕ್ಕಾಗಿ ಅರ್ಜಿ ಹಾಕಿದ ಎಲ್ರಿಗೂ ಉದ್ಯೋಗ ನೀಡಬೇಕು ಅಂತ ನಮೂದಿಸಲಾಗಿದೆ. ಬೇಡಿಕೆ ಆಧರಿಸಿ ಉದ್ಯೋಗ ನೀಡಬೇಕೆಂಬ ತತ್ವವನ್ನ ಧ್ವಂಸ ಮಾಡಿ ಪೂರೈಕೆ ಆಧಾರಿತ ಯೋಜನೆ ಮಾಡಲಾಗಿದೆ. ಕಾರ್ಪೊರೇಟ್ ಬಂಡವಾಳಿಗರ ಹಿತಾಸಕ್ತಿಯನ್ನ ಕಾಪಾಡುವ ಉದ್ದೇಶದಿಂದ ವಿಬಿ ರಾಮ್ಜಿ ಯೋಜನೆ ರೂಪಿಸಲಾಗಿದೆ. ಆ ಮೂಲಕ ಗ್ರಾಮೀಣ ಜನರ ಹಿತಾಸಕ್ತಿಯನ್ನ ಗಾಳಿಗೆ ತೂರಲಾಗಿದೆ. ಇಂತಹ ಪ್ರಗತಿ ವಿರೋಧಿ ಕ್ರಮವನ್ನ ನನ್ನ ಸರ್ಕಾರ ಬಲವಾಗಿ ಖಂಡಿಸುತ್ತೆ. ನರೇಗಾ ರಾಷ್ಟ್ರಾದ್ಯಂತ ಪ್ರಸಿದ್ಧಿ ಪಡೆದಿತ್ತು, ಪ್ರಗತಿಯ ಪ್ರತೀಕವಾಗಿತ್ತು. ಇದನ್ನ ನೀರಿನಲ್ಲಿ ಹೋಮ ಮಾಡಿದಂತೆ ಕೇಂದ್ರ ಸರ್ಕಾರ ಯೋಜನೆಗೆ ತಿಲಾಂಜಲಿ ಇಟ್ಟಿದೆ. ಇದು ಗ್ರಾಮ ಸ್ವರಾಜ್ಯದ ಕಲ್ಪನೆಯನ್ನ ದುರ್ಬಲಗೊಳಿಸಿದೆ. ವಿಕೇಂದ್ರೀಕೃತ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಿ ಕೇಂದ್ರೀಕೃತ ವ್ಯವಸ್ಥೆಗೆ ಬುನಾದಿ ಹಾಕಿದೆ. ಗ್ರಾಮ ಸಭೆಗಳಿಗಿದ್ದ ಅಧಿಕಾರವನ್ನ ಕೇಂದ್ರ ಸರ್ಕಾರದ ಮಾನದಂಡಗಳ ಮೂಲಕ ಸಂಪೂರ್ಣವಾಗಿ ನಿರ್ಬಂಧಿಸಲಾಗಿದೆ. ಇದು ಪ್ರಜಾಸತ್ತಾತ್ಮಕತೆಗೆ ವಿರೋಧ ಮಾತ್ರ ಅಲ್ಲ, ರಾಷ್ಟ್ರದ ಬಹುಪಾಲು ನಾಗರಿಕರ ಬೇಡಿಕೆಗಳನ್ನ ನಿರ್ಲಕ್ಷಿಸಿ ರಾಷ್ಟ್ರದ ಹಿತಾಸಕ್ತಿಯನ್ನ ವಿನಾಶದ ಅಂಚಿಗೆ ದೂಡುವ ಪ್ರಗತಿ ವಿರೋಧಿ ಕ್ರಮವಾಗಿದೆ. ಗುಳೆ ಹೋಗುವ ವ್ಯವಸ್ಥೆಯನ್ನ ಪುನರ್ಸ್ಥಾಪಿಸುವ ಈ ವಿಬಿ ರಾಮ್ಜಿ ಯೋಜನೆಯನ್ನ ನನ್ನ ಸರ್ಕಾರ ಪ್ರಬಲವಾಗಿ ವಿರೋಧಿಸುತ್ತೆ. ನರೇಗಾ ಕಾಯ್ದೆ ದಲಿತರು, ಆದಿವಾಸಿಗಳು, ಮಹಿಳೆಯರು, ಹಿಂದುಳಿದವರು, ರೈತಾಪಿ ಸಮುದಾಯಗಳ ಉದ್ಯೋಗಗಳನ್ನ, ಉದ್ಯೋಗದ ಹಕ್ಕುಗಳನ್ನ ಮೊಟಕುಗೊಳಿಸುತ್ತೆ. ಉದ್ಯೋಗ ಖಾತ್ರಿಗೆ ಸಂಬಂಧಿಸಿದ ಕಾಯ್ದೆಯನ್ನ ರದ್ದುಗೊಳಿಸಿ ಹೊಸ ಕಾಯ್ದೆ ಜಾರಿಗೊಳಿಸುವಾಗ ರಾಜ್ಯಗಳ ಅಭಿಪ್ರಾಯ ಪಡೆಯಬೇಕಾಗಿತ್ತು. ಕೇಂದ್ರ ಪುರಸ್ಕೃತ ಯೋಜನೆಗಳಲ್ಲಿ ರಾಜ್ಯಗಳ ಪಾಲು ಇರುತ್ತೆ. ಹೀಗಿರುವಾಗ ರಾಜ್ಯಗಳನ್ನ ಸಂಪರ್ಕಿಸದೆ ಜಾರಿಗೊಳಿಸೋದು ಸಂವಿಧಾನ ಬಾಹಿರ ನಡೆಯಾಗಿದೆ. ನರೇಗಾದಲ್ಲಿದ್ದ ಕಾರ್ಮಿಕ ಕೇಂದ್ರಿತ ಹಕ್ಕುಗಳನ್ನ ಮೊಟಕುಗೊಳಿಸಿ ಅವರನ್ನ ಗುತ್ತಿಗೆದಾರರ ಅಧೀನಕ್ಕೆ ನೀಡಲಾಗ್ತಿದೆ. ಬೆಲೆ ಏರಿಕೆ, ಹಣದುಬ್ಬರಗಳನ್ನು ಆಧರಿಸಿ ಕೂಲಿ ಪರಿಷ್ಕರಿಸ್ತಾ ಇದ್ದ ಅವಕಾಶಗಳು ಹೊಸ ಕಾಯ್ದೆಯಲ್ಲಿ ಕ್ಷೀಣಿಸಿವೆ. ಇದರಿಂದ ಬಡ ಕೂಲಿ ಕಾರ್ಮಿಕರ ಸಾಮಾಜಿಕ ಭದ್ರತೆ ಇಲ್ಲವಾಗುತ್ತೆ. ಮಹಾತ್ಮ ಗಾಂಧಿಯವರ ಹೆಸರನ್ನ ತೆಗೆದುಹಾಕಲಾಗಿದೆ. ಕೇಂದ್ರ ಸರ್ಕಾರದ ನೀತಿಗಳಿಂದ ಆರ್ಥಿಕ ಸಮಸ್ಯೆಗಳನ್ನ ಎದುರಿಸ್ತಾ ಇರೋ ರಾಜ್ಯ ಸರ್ಕಾರಗಳು ಹೊಸ ಕಾಯ್ದೆ ಪ್ರಕಾರ ಶೇಕಡ ನಲವತ್ತರಷ್ಟು ಅನುದಾನ ನೀಡಬೇಕಾಗತ್ತೆ. ರಾಜ್ಯ ಅನುದಾನ ನೀಡದೇ ಇದ್ರೆ ಕೇಂದ್ರ ವಿಬಿ ರಾಮ್ಜಿ ಯೋಜನೆಗೆ ಅನುದಾನವನ್ನ ನೀಡೋದಿಲ್ಲ. ಹೀಗಾಗಿ ಯೋಜನೆ ನಿಧಾನವಾಗಿ ಅವಸಾನದ ಹಾದಿ ಹಿಡಿಯುತ್ತೆ. ಈ ಎಲ್ಲಾ ಕಾರಣಗಳಿಂದ ಕೇಂದ್ರ ಸರ್ಕಾರ ತಂದಿರೋ ವಿಬಿ ರಾಮ್ಜಿ ಕಾನೂನನ್ನ ಕೂಡಲೇ ರದ್ದುಪಡಿಸಿ ಬಡವರ, ಕೃಷಿ ಕಾರ್ಮಿಕರ ಗ್ರಾಮೀಣ ಆಸ್ತಿ ಸೃಜನೆಗೆ ಅವಕಾಶ ಕಲ್ಪಿಸೋ, ನಿರುದ್ಯೋಗ ಭತ್ಯೆ ಒದಗಿಸುವ, ಕಾರ್ಮಿಕರಿಗೆ ಅವರಿದ್ದ ಸ್ಥಳದಲ್ಲೇ ಕೆಲಸ ಒದಗಿಸೋ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಮರುಸ್ಥಾಪಿಸಬೇಕು ಅಂತ ನನ್ನ ಸರ್ಕಾರ ಕೇಂದ್ರವನ್ನ ಒತ್ತಾಯಿಸುತ್ತೆ. ಹೀಗೆ ಈ ಎಲ್ಲಾ ಅಂಶಗಳು ಇದ್ದಿದ್ರಿಂದ ರಾಜ್ಯಪಾಲರು ಈ ಭಾಷಣವನ್ನ ಓದೋದಕ್ಕೆ ನಿರಾಕರಿಸಿದ್ರು. ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನ ರಾಮ್ಜಿ ಅಂತ ಕರೆದ ದಿನದಿಂದಲೂ ಕಾಂಗ್ರೆಸ್ ನಾಯಕರು ಗ್ರಾಮ್ಜಿ ಅಂತಾನೆ ಕರೀತಾ ಇದ್ದು, ಇದು ಭಾಷಣದಲ್ಲೂ ಕೂಡ ಪ್ರತಿಫಲನವಾಗಿತ್ತು. ಹಾಗೆ ನರೇಗಾ ಕಾಯ್ದೆ ಖಾತ್ರಿ ಮಾಡಿದ್ದ ಉದ್ಯೋಗದ ಹಕ್ಕನ್ನ ಹೊಸ ವಿಬಿ ಗ್ರಾಮ್ಜಿ ಕಾಯ್ದೆ ಕಿತ್ಕೊಂಡಿದೆ. ಕಾರ್ಪೊರೇಟ್ ಬಂಡವಾಳಿಗರ ಹಿತಾಸಕ್ತಿಯನ್ನ ಕಾಪಾಡುವ ಉದ್ದೇಶದಿಂದ ವಿಬಿ ಗ್ರಾಮ್ಜಿ ಯೋಜನೆ ರೂಪಿಸಲಾಗಿದೆ ಅಂತಾನೂ ಸರ್ಕಾರ ಕಿಡಿಕಾರ್ತಾ ಇತ್ತು. ಸೊ ಇಷ್ಟೆಲ್ಲ ಅಂಶಗಳು ಇದ್ದಿದ್ದಕ್ಕೇನೆ ರಾಜ್ಯಪಾಲರು ಈ ಭಾಷಣವನ್ನ ಓದೋದಕ್ಕೆ ನಿರಾಕರಿಸಿದ್ರು. ಒಟ್ನಲ್ಲಿ ರಾಜ್ಯಪಾಲರು ಮತ್ತು ಸರ್ಕಾರಗಳ ನಡುವೆ ಸಂಘರ್ಷ ಹೊಸದೇನಲ್ಲ. ತಮಿಳುನಾಡು, ಕೇರಳ, ಆಂಧ್ರಪ್ರದೇಶ, ಪಶ್ಚಿಮ ಬಂಗಾಳದಲ್ಲೂ ಕೂಡ ಇಂತಹ ಸಂಘರ್ಷಗಳು ಆಗಾಗ ನಡೀತಾ ಇರುತ್ತೆ. ಈಗ ಅದು ನಮ್ಮ ರಾಜ್ಯದಲ್ಲಿ ಮತ್ತೊಮ್ಮೆ ಸಾಬೀತಾಗಿದೆ.